ನಮಸ್ತೆ ಎಲ್ಲರಿಗೂ ಸ್ನೇಹಿತರೆ, ಎಲ್ಲರೂ ಹೇಗಿದ್ರಿ? ತಾವೆಲ್ಲರೂ ಆರಾಮಿರ್ತೀರಂತ ಅನ್ಕೋತೀನಿ. ನಾನು ಕೂಡ ಆರಾಮದೀನಿ ರೀ. ಟ್ಯಾಬ್ಲೆಟ್ ತೊಗೊಳತ್ತೀನಿ. ಕಿವಿ ನೋವು ಸ್ವಲ್ಪ ಕಡಿಮೆ ಆಗೈತಿ. ಅದು ಏನು ಏನಂತ್ರಿ, ಗುಳ್ಳಿ ಥರ ಏನು ಬಂದಿತ್ತು ನೋಡ್ರಿ, ಅದು ಕೂಡ ಸ್ವಲ್ಪ ಕರಗಿದಂಗೆ ಆಕತೈತ್ರಿ. ನೀವೆಲ್ಲರೂ ಭಾಳ ಒಂದು ಒಳ್ಳೆ ರೀತಿಯಾಗಿ ನನಗೆ ಬ್ಲೆಸ್ಸಿಂಗ್ಸನ್ನು ಕೊಡತ್ತೀರಿ, ರಾಯರ ಆಶೀರ್ವಾದ. ಸೊ ಎಲ್ಲರಿಗೂ ಒಳ್ಳೇದಾಗಲಿ, ಆಗುತ್ತಾ ಅನ್ನೋದು ನನ್ನ ನಂಬಿಕೆ. ಇನ್ನೊಂದೇನಪ್ಪ ಅಂತ ಹೇಳಿದ್ರಿ ಡಾಕ್ಟರ್, ಗುಳ್ಗೆ ಮ್ಯಾಗ ಕಮ್ಮಿ ಆಯಿತು ಸರಿ, ಇರ್ಲಿಕ್ಕಂದ್ರೆ ಆಪ್ರೇಷನ್ ಮಾಡಮ್ಮ ಅಂತೇಳಿ. ಭಯ ಆಗ್ಬಿಟ್ಟಿತ್ತು ನನಗೆ. ಯಾಕಂದ್ರೆ ಯಾವುದೇ ಆಗಲಕ್ಕ ಮನುಷ್ಯ ಒಂದು ಆಪ್ರೇಷನ್ ಅಂತಂದ್ರೆ ಅದು ಒಂದು ದೊಡ್ಡ ತಲೆನೋವೇ ಅಂತ ಅನಿಸ್ತದೆ ನೋಡ್ರಿ. ದೇವ್ರು ಕೊಟ್ಟಿರುವಂಥ ಶರೀರನ ನಾವು ಭಾಳ ಒಳ್ಳೆ ರೀತಿಯಾಗಿ ಕಾಪಾಡ್ಕೋಬೇಕು. ಆದರೆ ಕೆಲವು ಸಲ ನಾವು ಹೆಣ್ಮಕ್ಳು ಏನು ಮಾಡಿಬಿಡ್ತೀವಿ, ಸಂಸಾರ ಜಂಜಾಟಿಗೆ ಬಿದ್ದು ನಮ್ಮ ಬಗ್ಗೆ ನಾವೇ ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಂಗಿಲ್ಲ. ಬರೀ ಮನೆ ಆಯಿತು, ಸಂಸಾರ, ಮಕ್ಕಳು, ಅಭ್ಯಾಸ, ಅದಾಯಿತು ಇದಾಯಿತು, ಜೀವನದೊಳಗೆ ನಾವು ಅವ್ರಕಿನ್ನ ಮುಂದೆ ಬರಬೇಕು, ಈ ನಮ್ಗೆ ಯಾರು ಹೀಯಾಳಿಸ್ತಾರ ಅವ್ರ ಮುಂದೆ ನಾವು ಚೆನ್ನಾಗಿ ಬಾಳಬೇಕು, ಬದುಕಬೇಕಂತ ಇದೇ ಒಂದು ಎಕ್ಕರ್ಲಾಟದೊಳಗೆ ನಮ್ಮ ಬಗ್ಗೆ ನಾವೇ ಒಂದು ಅಲಕ್ಷ್ಯ ಮಾಡ್ಕೊಂಡ್ಬಿಡ್ತೀವಿ. ಅದು ಆದ್ಮ್ಯಾಗನೇ ಗೊತ್ತಾಗೋದು, ಆಗಕ್ಕಿಂತ ಮುಂಚೆಗೆ ಯಾವುದು ಗೊತ್ತಾಗಂಗಿಲ್ಲ ಫ್ರೆಂಡ್ಸ. ನಮ್ಮ ಬಗ್ಗೆ ನಾವು ಗಟ್ಟಿಯಾಗಿರಬೇಕು, ನಾವು ಚೆನ್ನಾಗಿದ್ರಷ್ಟೇ ನಾವು ನಮ್ಮ ಮನೆ ಬಗ್ಗೆ, ನಮ್ಮ ಗಂಡ, ನಮ್ಮ ಮಕ್ಕಳು, ನಮ್ಮ ಮನೆತನದ ಬಗ್ಗೆ ವಿಚಾರ ಮಾಡೋಕೆ ಆಗುತ್ತಾ. ನಾವೇ ವೀಕ್ ಆದ್ವಿ, ನಾವೇ ಎಲ್ಲಿ ಅಪ್ಸೆಟ್ ಮಾಡ್ಕೊಂಡು ಕೂತ್ವಿಯಪ್ಪ ಅಂತಂದ್ರೆ ನಮ್ಗೆ ಯಾರೂ ಕೂಡ ಆಗಲ್ಲ. ಕೆಲವು ಸಲ ನಮ್ಮವರೇ, ನಮ್ಮ ಮನೆಯವರೇ ನಮ್ಗೆ, ನಾವು ಯಾರ ಬಗ್ಗೆ ಯೋಚನೆ ಮಾಡ್ತೀವಿ ಅವರನ್ನೇ ನಮ್ಮ ಬಗ್ಗೆ ಯೋಚನೆ ಮಾಡೋಂಗಿಲ್ಲ. ನಮ್ಮನ್ನು ನಾವು ಎಲ್ಲ ಗಟ್ಟಿರಬೇಕು, ಎಲ್ಲರದು ಮಾಡಬೇಕು ಅಂದ್ರೆ ನಮ್ಗೆ ನಾವು ಎಲ್ಲರದು ಮಾಡುವಾಗಲೇ ನಮ್ಗೆ ಒಮ್ಮೊಮ್ಮೆ ವ್ಯಾಲ್ಯೂ ಸಿಗಂಗಿಲ್ಲ. ಅಂಥದ್ರೊಳಗೆ ನಾವು ಏನೂ ಮಾಡ್ದೇ ಸುಮ್ಮನೆ ಒಂದು ಮೂಲ್ಯಾಗ ಕುಂತ್ವಿ, ಎಲ್ಲಿ ಅಪ್ಸೆಟ್ ಮಾಡ್ಕೊಂಡು ಅಂತಂದ್ರೆ ನಮ್ಗೆ ಯಾರೂ ಕೂಡ ಆಗಂಗಿಲ್ಲ ಸ್ನೇಹಿತರೆ. ಹಾಗಾಗಿ ಈಗಿನ ಕಾಲದಾಗ ಯಾರಿಗೆ ಯಾರೂ ಆಗಲ್ಲ. ನಾವು ನಮ್ಮನ್ನು ನೋಡಿಕೊಂಡು ಎಲ್ಲರನ್ನೂ ನಾವು ನೋಡ್ಕೊಳಕ್ಕೆ ಗಟ್ಟಿಯಾಗಿ ನಿಂದಿರಬೇಕು. ನಮ್ಮನ್ನೇ ನಾವು ವೀಕ್ ಮಾಡಿಕೊಂಡು ನಾವೇ ಲೂಸಾಗಿ ಕುಂತೀವಪ್ಪ ಅಂತಂದ್ರೆ ನಮಗೆ ಯಾರೂ ಕೂಡ ಕಿಮ್ಮತ್ತು ಕೊಡಲ್ಲ. ಸೊ ಕೈಕಾಲು ಗಟ್ಟಿ ಇರಬೇಕು, ಇಲ್ಲ ರೊಕ್ಕ ಇರಬೇಕು. ಇವೆರಡು ಇದ್ದಿಲ್ಲ ಅಂತಂದ್ರೆ ಮನುಷ್ಯನ ಒಂದು ಕಿಮ್ಮತ್ತು ಇಲ್ಲ ಅಂತ ನಾ ಹೇಳ್ತೀನಿ ನೋಡ್ರಿ ಫ್ರೆಂಡ್ಸ. ನಿಮ್ಗೇನು ಅನ್ಸುತ್ತೆ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಸೊ ಇನ್ನೊಂದೇನಪ್ಪ ಅಂತಂದ್ರೆ ನಾನು ಟಾಪ್ಗಳನ್ನ ತೋರಿಸಿದ್ದೆ ನೋಡ್ರಿ ಎಷ್ಟಕ್ಕಂತೇಳಿ. ಸುಮಾರು ಜನರು ಅದ್ರೊಳಗೆ ಕಮೆಂಟ್ ಹಾಕಿರಿ ರೇಟನ್ನು 300, 250, 350 ಈ ಥರ ಎಲ್ಲ ಕಮೆಂಟ್ಗಳು ಹಾಕಿರಿ. ಆ್ಯಕ್ಚುಲಿ ಹೇಳ್ಬೇಕಪ್ಪ ಅಂದ್ರೆ ಅಷ್ಟು ಕಾಸ್ಟ್ಲಿ ಇಲ್ಲರಿ ಅವು. ಹತ್ತಿರ ಹತ್ತಿರ ಅಂದ್ರೆ 250 ರೂಪಾಯಿ ಅಂತೇಳಿ ಹಾಕಿರಿ ಕಮೆಂಟ. ಆದ್ರೆ 200 ರೂಪಾಯಿ ನೋಡ್ರಿ, 200 ರೂಪಾಯಿಗೆ ಒಂದು ಟಾಪು. ಇಲ್ಲಿ ಸೊಲ್ಲಾಪುರದಾಗ ಗಡ್ಡ ಜಾತ್ರೆ ಅಂತ ಏನು ಇರುತ್ತೆ ನೋಡ್ರಿ, ಅಲ್ಲಿ ತೊಗೊಂಡಿದ್ದು ನಾನು ಜಾತ್ರೆ ಒಳಗೆ. ನನಗೆ ಬೆಟರ್ ಅಂತ ಅನ್ಸಿತ್ತು. ಕೆಲವು ಸಲ ನಮ್ಗೆ ಈಗ ಡ್ರೆಸ್ ಹೊಲ್ಸಕ್ಕೆ ಅಸ್ತರನೇ ನಮ್ಗೆ 100 150 ರೂಪಾಯಿ ತೊಗೊಂಡ್ಬಿಡ್ತೀವಿ. 200 ರೂಪಾಯಿ ಅಂತಂದ್ರೆ ಮತ್ತು ಬಟ್ಟೆ ಮತ್ತು ಒಲಿಗೂಲಿ ಎಲ್ಲನೇ ಕೂಡಿ 200 ರೂಪಾಯಿ ಅಲ್ರಿ, ನಂಗೆ ಬೆಟರ್ ಅನಿಸಿತು ಭಾಳ. ನಾನು ಅರ್ಬಿಗೆ ರೊಕ್ಕ ಹಾಕೋದು ಭಾಳ ಕಡಿಮೆ. ತೊಗೊಂಡ್ರೆ ನೈಟಿಗಳು ತೊಗೊತೀನಿ, ಅವೇ ನನಗೆ ಜಾಸ್ತಿ ಖರ್ಚಾಗುವಂಥದ್ದು. ನೋಡ್ತೀರಿ ನೀವು. ಸೀರೆಗಳ್ನು ನಾನು ಅಷ್ಟು ತೊಗೊಳಂಗಿಲ್ಲ ರೀ ಫ್ರೆಂಡ್ಸ್. ಹಾಗಾಗಿ ನಂಗೆ ನೈಟಿನೇ ಜಾಸ್ತಿ ಮನ್ಯಾಗ ಯೂಸ್ ಮಾಡೋದ್ರಿಂದ ಅದನ್ನೇ ತೊಗೊತೀನಿ. ಬಟ್ ಈ ಟಾಪ್ ಕಲೆಕ್ಷನ್ ನಂಗೆ ಚೆನ್ನಾಗಂತ ಅನಿಸಿತ್ತು. ನನ್ನ ಜೊತೆಗೆ ಬಂದವರು 5 ತೊಗೊಂಡ್ರು, ಪರವಾಗಿಲ್ಲ, ಒಂದೆರಡು ತೊಗೊಂಡು ನೋಡಿದ್ರೆ ಆಯಿತು ಹೆಂಗೆ ಬರ್ತಾವೋ. ಒಂದು 2-3 ತಿಂಗಳು ಯೂಸ್ ಮಾಡಿದ್ರೆ ಸಾಕು, ಅದ್ರ ರೊಕ್ಕ ಬಂದು ಹೋಗ್ಬಿಡ್ತಾವ. ಹಾಗಾಗಿ ತೊಗೊಂಡೆ ಫ್ರೆಂಡ್ಸ್ ನಾನು. ಈ ಥರ ಇರೋ ಎಲ್ಲ ನನಗೆ ಸ್ವಲ್ಪ ಬರಲಾರ್ದು ಮಾಡೋದು ಎಲ್ಲ ತೊಗೊಳೋದು, ಅದು ಅತ್ತೆಗೋದು ಇದೇ ಥರ ಆಗಾಕತ್ತಿದ್ವು. ಮತ್ತು ತೊಗೊಂಡು ಎಲ್ಲ ಸೃಷ್ಟಿಗೆ ಬಾಗೋಗೆಲ್ಲ ಕೊಡ್ತೀನಿ. ಸ್ವಲ್ಪ ಅದಾವ್ರಿ, ಈಗೇನು ಜಾಸ್ತಿ ಇಲ್ಲ, ಒಂದು 3-4 ಇದ್ದಂಗಿಲ್ಲ ನನ್ನ ಬಲ್ಯಾಕ. ಈಗ ಎಲ್ಲಿಗಾರ ಪಟಕನ ಹೊಂಟ್ವಿ ಮಾಡಿದಂದ್ರೆ ಒಂದು ಒಳ್ಳೆ ಥರದ ಟಾಪ್ ಕಲೆಕ್ಷನ್ಗಳು ನನ್ನ ಹತ್ರ ಏನೂ ಇಲ್ಲ, ಮನ್ಯಾಗ ಹಾಕೊಳುವಂಥ ಅಷ್ಟೇ ಅದಾವು. ಹಾಗಾಗಿ ಈಗ ಸದ್ಯಕ್ಕೆ ಎಲ್ಲಿಗಾರ ಹೋದಾಗ ಮಾಡಿದಾಗ ತೊಗೊಳೋಂಥ ಹಾಕೊಳೋಂಥ ಡ್ರೆಸ್ಗಳು ತೊಗೋಬೇಕ್ರಿ. ಈಗ ಇನ್ಮ್ಯಾಲಿಂತ ನನಗೂ ಸ್ವಲ್ಪ ನನ್ನ ಬಗ್ಗೆನೂ ನಾನು ಜಾಸ್ತಿ ಗಮನ ಕೊಟ್ಕೋಬೇಕಂತ ಅನ್ಕೊಳಕತ್ತೀನಿ. ನಾನೇ ಆಗಲಿ ನೀವೇ ಆಗಲಿ ನಮ್ಮ ನಮ್ಮ ಜೀವನಕ್ಕೆ ನಾವು ಜಾಸ್ತಿ ಬೆಲೆ ಕೊಡ್ಬೇಕ್ರಿ. ಹೆಚ್ಚಾಗಿ ನಮ್ಮನ್ನು ನಾವು ಪ್ರೀತಿ ಮಾಡ್ಕೋಬೇಕು ನೋಡ್ರಿ. ಇಲ್ಲಿಕಪ್ಪ ಅಂತಂದ್ರೆ ಈಗಿನ ಕಾಲ್ದಾಗ ಏನೂ ನಡೆಯಲ್ರಿ, ಎಲ್ಲರದು ಜೀವನ ಒಂದೇ. ಏ ಯಾಕ ಸ್ನೇಹ ಎಷ್ಟು ಬಾಯ್ ಬಿಡಗತ್ತಿದ್ ಯಾಕ? ಒಟ್ಟು ಕ್ಯಾಮ್ರಾ ಆನ್ ಮಾಡಿದ್ರೆ ಆಯ್ತ ನಿಮ್ ಚಾಲೋ ಇಬ್ರದು? ಆ ಒಟ್ಟು ಸಮಾಧಾನ ಇರ್ಬೇಕನ್ನೋದಿಲ್ಲ. ಮಕ್ಕಳು ಒಂದು ಯಾರ್ದಾರೆ ಫೋನ್ ಬರಲಿ, ಇಲ್ಲ ಯಾರಾರ ಮನೆಗೆ ಬರಲಿ, ಇಲ್ಲ ನಾ ಕ್ಯಾಮ್ರಾ ಆನ್ ಮಾಡಲಿ, ಇಷ್ಟು ಗಲಾಟೆ ಎಬ್ಬಿಸ್ತಾರ್ರಿ, ಮುದ್ದ ಮಾಡ್ದಂಗೆ ಮಾಡ್ತಾರೆ ನೋಡ್ರಿ. ಒಂದರೆ ಸದ್ಯಕ್ಕೆ ನನ್ನ ಮೆಂಟಾಲಿಟಿ ಹೆಂಗಾಗೈತಂದ್ರೆ ಈ ಹೆಂಗೆ ಅದನ್ನು ಎಕ್ಸ್ಪ್ಲೇನ್ ಮಾಡಿ ಹೇಳ್ಕೊಬೇಕು ಅದು ನನಗೆ ಗೊತ್ತಾಗಲ್ಲ ಆಗೈತೆ. ಆದ್ರೆ ಇಷ್ಟು ಹಂಗಾಗುತ್ತಂದ್ರೆ ಹತ್ತು ಬಿಡ್ಬೇಕಪ್ಪ ಕುಂತ ನಂಗೆ ಆಗ್ಬಿಡ್ತೈತಿ. ಅಂಥದ್ರೊಳಗೆ ಇವ್ರದ್ದೊಂದು ಇವ್ರದ್ದು ಅಭ್ಯಾಸ, ಮನೆ ಕೆಲಸ, ಯೂಟ್ಯೂಬ್ ಕೆಲಸ, ಅಡ್ಗಿದ್ದು ನೋಡ್ಕೊಳೋದು, ಕೆಲವು ಸ್ವಲ್ಪ ಮಾನಸಿಕವಾಗಿ ಸ್ವಲ್ಪ ಖಿನ್ನತೆಗೆ ಹೋಗಾಕತ್ತೀನಿ ಅಂತ ನಂದು ನನಗೆ ಅನ್ಸಕತ್ತೈತಿ. ಡಿಪ್ರೆಷನ್ಗೆ ಹೋದಂಗೆ ಅಂತ ಅನ್ಸತೈತಿ. ಸುಮ್ಮನೆ ಏನೂ ಬೇಡಪ್ಪ ಅನ್ನಂಗಾಗಿ ಒಂದು ಮೂಲ್ಯಾಗ ಕುಂತು ಬಿಡಬೇಕು, ಯಾರೂ ಬೇಡ, ಊಟನೂ ಬೇಡ, ಅಡ್ಗೆನೂ ಬೇಡ, ಮಕ್ಕಳು ಗಂಡ ಏನೂ ಒಲ್ಲೆ ಅನ್ನಂಗೆ ಈ ಜೀವಕ್ಕೊಮ್ಮೆ ಮನ್ಸು ಬಿಡ್ತೈತ್ರಿ. ನಾವು ಎಷ್ಟು ಎನರ್ಜಿಟಿಯಿಂದ ಇರ್ತೀವಿ, ನಾವು ಎಷ್ಟು ಸ್ಟ್ರಾಂಗಾಗಿ ಇರ್ತೀವಿ, ಕೆಲವು ಟೈಮ್ದೊಳಗೆ ನಮ್ಮನ್ನು ನಾವೇ ವೀಕ್ ಮಾಡ್ಕೊಂಡ್ಬಿಡ್ತೀವಿ. ವಿಪರೀತವಾದಂಥ ಚಿಂತೆ ವಿಚಾರ, ನಾವು ಎಲ್ಲರಿಗಿನ್ನ ಹೈ ಲೆವೆಲಾಗಿ ಬರಬೇಕು. ಹೈ ಲೆವೆಲ್ ಅಂತಂದ್ರೆ ಜಿದ್ದಿಗೆ ಬಿದ್ದು ಉಡ್ಡಿಗೆ ಬಿದ್ದು ಅಂತಲ್ಲ, ನಮ್ಮನ್ನು ಕಂಡ್ರೆ ಯಾರು ಆಗಿ ಬರೋಂಗಿಲ್ಲ. ಮತ್ತು ನಮ್ಮನ್ನೇನೋ ಒಂದು ನಿಷ್ಕೃಷ್ಟವಾಗಿ ಕಂಡಿರ್ತಾರೆ ನೋಡ್ರಿ, ಅವರೆದುರಿಗೆ ನಾವು ಚೆನ್ನಾಗಿರ್ಬೇಕು ಅನ್ನೋದೊಂದು ಭಾವನೆ. ಅದನ್ನು ನಮ್ಮ ಅಂದ್ರೆ ನಾಲ್ಕು ಮಂದಿ ಚಂದ ಇರ್ಬೇಕು ಅನ್ನೋದು ಏನು ಇರುತ್ತೆ ನೋಡ್ರಿ, ಅದು ನಮ್ಮನ್ನು ಸುಮ್ಮನೆ ಕುಂದ್ರಕ್ಕೆ ಬಿಡಂಗಿಲ್ಲ ರೀ. ಏನಾದರೂ ಒಂದು ಮಾಡ್ತಾನೆ ಇರಬೇಕು, ಮಾಡ್ತಾನೆ ಇರಬೇಕು ಅನ್ನಂಗೆ ಹಚ್ಚಿ ಬಿಡ್ತೈತದ ನಮ್ಗೆ. ಅದಕ್ಕೆ ಹೇಳ್ಯಾರ ಬಹುತೇಕ ಜೀವನ ಜಂಜಾಟ ಅಂತ ಹೇಳಿ. ಸೊ ಇನ್ನೊಂದು ಏನಪ್ಪ ಅಂತಂದ್ರೆ, ಈಗ ಸ್ವಲ್ಪ ವೀಡಿಯೋಗಳು ಮೊದಲಿನ ಥರ ಬರಲಾಗ್ಯಾವ್ರಿ, ನೀವು ಅಬ್ಸರ್ವ್ ಮಾಡಿರ್ತೀರಿ. ಯಾರಾದರೂ ಬಂದು ಬಿಡ್ತಾರೆ ಮನೆಗೆ, ಅಲ್ಲಿ ಆದಾಗ ಒಂದು ದಿನ ವೀಡಿಯೋ ತಪ್ಪಿಸ್ತಿದ್ದಿಲ್ಲ ನಾನು. ಕಂಟಿನ್ಯೂ ಆಗಿ ಕಂಪಲ್ಸರಿಯಾಗಿ ಒಂದೇ ಟೈಮಿಗೆ ವೀಡಿಯೋ ಹಾಕ್ತಿದ್ದೆ. ಒಂದು ವೀಡಿಯೋದಾಗ ಒಂದು ಚಾನಲ್ದಾಗ ಎರಡೆರಡು ವೀಡಿಯೋ ಹಾಕ್ತಿದ್ದೆ. ಶಾರ್ಟ್ಸ್ ವೀಡಿಯೋಗಳು ಆ್ಯಕ್ಟಿವ್ ಆಗಿ ಮಾಡ್ತಿದ್ದೆ. ಬೇರೆ ಬೇರೆ ಥರ ಪ್ಲೇಸ್ನಾಗ ಕೂತು ವೀಡಿಯೋಗಳನ್ನ ಮಾಡ್ತಿದ್ದೆ, ನೀವು ನೋಡಿರ್ತಿದ್ರಿ. ಇಲ್ಲಿ ಬಂದ್ಮ್ಯಾಗ ನನ್ನ ಮೈಂಡು ಒಂದು ಸ್ವಲ್ಪ ರಿಲ್ಯಾಕ್ಸ್ ಆದಂಗೆ ಆಯಿತು. ಯಾಕಂದ್ರೆ ಈಗ ಅಲ್ಲಿದ್ದಾಗ ಇಲ್ಲೇ ವಿಡಿಯೋ ಇವತ್ತೊಂದು ದಿನ ಬಿಟ್ಟರೆ ಮತ್ತೆ 150 ರೂಪಾಯಿ ಬಂದ್ರೆ ಎದಕ್ಕಾರ ಆಗುತ್ತಪ್ಪ, ಮನೆ ಕೆಲ್ಸಕ್ಕೆ ಯೂಸ್ ಆಗುತ್ತಾ, ಎಲ್ಲ ದುಡ್ಡು ಬೇಕು, ಮನೆ ಮಾಡ್ಕೋಬೇಕಂತಂದ್ರೆ ಒಂದು ಮಳೆ ತರಬೇಕಂದ್ರೂ ಕೂಡ ಅದು ಆ ಟೈಮಿಗೆ ನನಗೆ ಅವಶ್ಯಕತೆ ಭಾಳ ಇತ್ತು. ಒಂದು 50-100 ವೀಡಿಯೋ ಹಾಕಿರಿ ಎಟ್ಟು ಬರ್ತಾ ಬರ್ಲಕ್ಕ ದಿನ ವೀಡಿಯೋ ಹಾಕಿದ್ರೆ ಅದರಿಂದ ಏನಾದರೂ ಮನೆ ಸಾಮಾನಾರ ಆಗ್ತೈತಿ ಏನೋ ಅನ್ನೋದೊಂದು ಚಿಂತೆ ನನಗೆ. ಹಾಗಾಗಿ ಹಗಲಿ ರಾತ್ರಿ ಕಷ್ಟಪಟ್ಟು ಅಷ್ಟೆಲ್ಲ ಎಕ್ಕರ್ಲಾಟ ಮಾಡಿ ವೀಡಿಯೋಗಳನ್ನ ಮಾಡ್ತಿದ್ದೆ. ಬಟ್ ಈ ಮನೆ ಬಂದ್ಮ್ಯಾಗ ನನಗೊಂದು ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಆದಂಗೆ ಆಗೈತೆ ರೀ. ಯಾಕಂದ್ರೆ ಇಲ್ಲಪ್ಪ ನಮ್ಮ ಸ್ವಂತ ಮನೆ ಆದಂಗೆ ಆಯಿತು. ಸ್ವಲ್ಪ ಮಕ್ಳ ಕಡೆ ಜಾಸ್ತಿ ಗಮನ ಕೊಡಬೇಕು, ಅವ್ರದ್ದು ಹೋಮ್ವರ್ಕ್ ಕಡೆ ಮಾಡೋದಾಗಲಿ, ಮನೆ ಕೆಲಸಗಳು. ಇವಾಗ ದೊಡ್ಡ ಮನೆ ಅಂತಂದ್ರೆ ಸಾಮಾನ್ಯ ಅಲ್ರಿ, ಕೆಲಸಗಳು ಭಾಳ ಆಗಿಬಿಡ್ತಾವೆ. ಒಂದೊಂದು ಮನೆ ಇದ್ರೆ ಜಾಗ ಕಡಿಮೆ ಅಂತ ಅನಿಸ್ತೈತಿ, ಆದ್ರೆ ಕೆಲ್ಸ ಕಡಿಮೆ. ದೊಡ್ಡ ಮನೆ ಅಂತಂದ್ರೆ ಜಾಗ ಜಾಸ್ತಿ ಇತ್ತಂದ್ರೆ ಅದ್ರ ತಕ್ಕಂಗೆಲ್ಲ ನಾವು ಮಾಡ್ಕೋಬೇಕಾಗತ್ತೆ. ಇಲ್ಲಿಕಪ್ಪ ಅಂತಂದ್ರೆ ನಡೆದೇನೆ ಇಲ್ರಿ. ಹಾಗಾಗಿ ಮತ್ತಿಲ್ಲ ಅಲ್ಲಿ ಒಬ್ಬಬೇಕೇ ಇರ್ತಿದ್ದೆ, ನೋಡ್ತೀರಿ ನೀವು, ನಾನೇ ಅಲ್ಲಿ ಸಾಮ್ರಾಜ್ಯಕ್ಕೆ ಒಡತಿ ಥರ ಇದ್ದೆ. ಯಾವಾಗ ಏನು ಮಾಡಿದ್ರು ಎಟತಿ ಮಾಡಿದ್ರು ಯಾರು ಕೇಳ್ತಿದ್ದಿಲ್ಲ, ಏನು ಮಾಡ್ತಿದ್ದಿಲ್ಲ. ಇಲ್ಲಿನೂ ಯಾರು ಕೇಳಲ್ಲ, ಆದರೆ ಯಾರಾದರೂ ನಮ್ಮವರು ತಮ್ಮವರು ಅನ್ನೋರು ಇರ್ತಾರೆ. ಈಗೆಲ್ಲ ಮಂದಿ ಬಳಗದಾಗ ಬಿದ್ದೀನಿ, ಯಾರಾದರೂ ಬರ್ತಾರ ಹೋಗ್ತಾರ, ಎಲ್ಲರದು ಚಂತನ ಬಂದವ್ರದ್ದು ವೀಡಿಯೋ ಮಾಡೋಕೆ ನನಗೆ ಸಾಧ್ಯ ಆಗಂಗಿಲ್ಲ. ಅವ್ರ ಜೊತೆಗೂ ಸ್ವಲ್ಪ ಟೈಮ್ ಕೊಟ್ರೆ ಆಯಿತು ಅಂತೇಳಿ ಮಾತಾಡ್ಕೊಂಡು ಕುಂದ್ರದಾಗ ಅದು ನನ್ನ ವೀಡಿಯೋ ಟೈಮ್ನು ನಾನು ಮರ್ತೋಗ್ಬಿಡ್ತೀನಿ. ನಮ್ಮ ಕಾಯಕವೇ ಕೈಲಾಸ ಅನ್ನಂಗೆ ನಮ್ಮ ಕಾಯಕದ ಬಗ್ಗೆನೂ ನಾವು ಲಕ್ಷ್ಯ ಕೊಡಬೇಕು. ನಂದು ಒಪ್ಕೊತೀನಿ, ಮೊದಲಿನ ಥರ ಒಂದೇ ಟೈಮಿಗೆ ವೀಡಿಯೋ ಹಾಕೋದು ಆಗಲ್ಲಾಗೈತೆ ಅಂತೇಳಿ. ಇವತ್ತು ಲೇಟ್ ಮಾಡೀನಿ ಹಾಕೀನಿ ರೀ, 3 ಗಂಟೆ ಆಗಿತ್ತೇನೋ ವೀಡಿಯೋ ಹಾಕೋಷ್ಟೊತ್ತಿಗೆ. ಸೊ ಹಾಗಾಗಿ ಸ್ವಲ್ಪ ಅದ್ರ ಕಡೆ ಲಕ್ಷ್ಯನೂ ಇದಾಗೈತಿ. ರೀಸನ್ ಇಷ್ಟೇ, ಯಾರಾದರೂ ಬರ್ತಿರ್ತಾರೆ, ನನ್ಗೆ ಒಂದು ಗಳಿಗೆ ಎಲ್ಲರೂ ಹೋಗಿ ಕುಂದ್ರಬೇಕಂತನೂ ಅನ್ನಿಸ್ತೈತಿ. ಬಟ್ ನಾನು ಎಲ್ಲರೂ ಹೋಗಿ ಕುಂಡ್ರದು ಭಾಳ ಕಡಿಮೆ. ಯಾರಾದರೂ ಮೈದಂದೇರು, ಅತ್ತಿದೇರು, ಆಜು ಬಾಜುದವರು ಈ ಥರ ಎಲ್ಲ ಏನು ಮಾಡತ್ತೀರಿ ಬಾ, ಊಟ ಆಯ್ತೇನೋ ಇಂಥೆಲ್ಲ ಬರ್ತಿರ್ತಾರೆ. ಹಾಗಾಗಿ ನಮ್ದು ನಾವು ನಮ್ದೊಂದು ಬ್ಯಾರಿಕೆಲ್ಲ ಇದ್ದೇ ಇರುತ್ತೆ ರೀ. ಸೊ ಎರಡು ಮಾತು ಮಾತಾಡ್ಬೇಕನ್ನೋದ್ರಾಗ ಒಂದು ತಾಸು ಆಗೋಗ್ಬಿಟ್ಟಿರ್ತೈತಿ. ನಂಗೆ ಟೈಟಲು ತಮ್ನೇಲ್ ಹಾಕಕ್ಕೆ ಟೈಮ್ ಬೇಕು, ಯೋಚನೆ ಮಾಡಿ ಹಾಕಬೇಕು. ಹಾಗಾಗಿ ಸ್ವಲ್ಪ ನನಗೆ ಲೇಟಾಗಿ ಟೈಮ್ ಟೇಬಲ ಇಲ್ಲಾರ್ದಂಗೆ ಅಂತ ಆಗಕತ್ತೈತಿ. ಆದ್ರೆ ಅದನ್ನು ಕೂಡ ತಿದ್ಕೋಬೇಕು, ಯಾಕಂದ್ರೆ ಇದು ನಮ್ಮ ಕೆಲ್ಸಕ್ಕೆ ನಾವೇ ರೆಸ್ಪೆಕ್ಟ್ ಕೊಡಬೇಕಲ್ಲ. ಸೊ ಹಾಗಾಗಿ ಮತ್ತು ಈ ವಿಡಿಯೋದೊಳಗೆ ಏನೋ ಹೇಳೋಕೊಂಟೆ ನೋಡ್ರಿ ಫ್ರೆಂಡ್ಸ. ಟ್ಯಾಬ್ಲೆಟ್ ತೊಗೊಳತ್ತೀನಿ ನೋಡ್ರಿ, ಹೀಟ್ ಆಗಿಬಿಟ್ಟೈತೆ. ಹೀಟಿಗೆ ಇಲ್ಲೆಲ್ಲ ಪಿಂಪಲ್ಸ್ ಆದಂಗೆ ಆಕತ್ತ ನೋಡ್ರಿ, ನೋವು ಆಕತ್ತದ. ಕೆಲವು ಪಿಂಪಲ್ಸ್ ಪೇನ್ಲೆಸ್ ಇರ್ತವೆ, ಕೆಲವು ಭಾಳ ಪೇನ್ ಆಗ್ತಿರ್ತಾವೆ ನೋಡಿರಿ ಫ್ರೆಂಡ್ಸ. ಒಂದು ಕಮ್ಮಿ ಮಾಡ್ಕೊಳೋದ್ರಾಗ ಒಂದು ಏನರ ಆಗೋ ಕುಂತು ಬಿಟ್ಟಿರ್ತಾವೆ. ಯಾಕೋ ಏನೋ ನಾವು ಮದುವೆಕಿನ್ನ ಮುಂಚೆಗೆ ಯಾವ ಥರ ಇದ್ವಿ ಆ ಥರ ಮದುವೆ ಆದ್ಮ್ಯಾಗಿನ ಜೀವನನೂ ಇರಂಗಿಲ್ಲ, ನಮ್ಮ ದೇಹನೂ ಇರಂಗಿಲ್ಲ, ನಮ್ಮ ಮನಸ್ಥಿತಿನೂ ಇರಂಗಿಲ್ಲ. ಆದ್ರೂ ಬಿಡುಗಡೆ ಇರಲ್ಲ, ನಡ್ಕೊಳ್ಳೇಬೇಕು, ಇಲ್ಲಿ ಜೀವನ ಮಾಡಲೇಬೇಕು. ಅಂದೋರು ನಮ್ಮೋರು, ಆಡ್ದೋರು ನಮ್ಮೋರು ಅಂತೇಳಿ ಹೋಗ್ತಾ ಇರಬೇಕು. ಕೆಲವು ಸಲ ಮನಸ್ಥಿತಿ ಪರಿಸ್ಥಿತಿ ಹೆಂಗಿದ್ರೂ ಮಾಡೋದು ಮಾಡಬೇಕು ನೋಡ್ರಿ, ಬಿಟ್ಟರೆ ನಡೆಯಂಗಿಲ್ಲ. ಈ ವಿಡಿಯೋದೊಳಗೆ ಏನೋ ಲಾಗ್ ಅನ್ನೋದು ಏನು ಕೂಡ ನನಗೆ ಶೇರ್ ಮಾಡ್ಕೊಳೋದಕ್ಕಾಗಿಲ್ಲ ಫ್ರೆಂಡ್ಸ. ಸೊ ಮೊನ್ನೆ ಒಬ್ಬರು 2-3 ಸರಿ ಕಮೆಂಟ್ ಮಾಡಿದರು, ನಿಮ್ಮ ಜೀವನದ ಅನುಭವಗಳನ್ನ ಹೇಳ್ಕೊರಿ, ಅದು ಇನ್ನೊಬ್ರಿಗೆ ಮೋಟಿವೇಶನ್ ಆಗ್ಬೋದು ಅಂತ ಹೇಳಿ. ಭಾಳ ಅದಾವ್ರಿ, ಎಲ್ಲರಿಗೂ ಇರ್ತಾವೆ, ಇಲ್ಲ ಅನ್ನಂಗಿಲ್ಲ, ನನಗೂ ರಗಡ್ ಅದಾವೆ. ಆದ್ರೆ ಅದನ್ನು ಯಾವ ಥರ ಸ್ಟಾರ್ಟ್ ಮಾಡಿ ಹೇಳಬೇಕು, ಎಲ್ಲಿಂದ ಶುರು ಮಾಡಬೇಕು ಅನ್ನೋದು ಗೊತ್ತಾಗಲ್ಲಾಗೈತಿ. ಹೀಗಾಗಿ ನನಗೆ ಸ್ವಲ್ಪ ಮೈಂಡ್ ಫ್ರೀ ಇದ್ದಾಗ ಅದು ಎಲ್ಲ ಯೋಚನೆಗಳು ಬಂದಾದ್ಮ್ಯಾಗ ವಿಡಿಯೋ ಮಾಡಿದ್ರು ನನ್ನಂಥ ಪರಿಸ್ಥಿತಿ ಒಳಗೆ ಇದ್ದವ್ರಿಗೆ ಅದನ್ನು ಯಾವ ಥರ ಸಿಚುಯೇಷನ್ ಫೇಸ್ ಮಾಡಬೇಕು ಅದನ್ನು ಕೂಡ ತಲೆಯಾಗಿಟ್ಟುಕೊಂಡು ಮಾಡ್ಬೇಕಂತ ಅಂದ್ಕೊಂಡೀನಿ. ಸೊ ಗೊತ್ತಿಲ್ಲ ಮೈಂಡ ನನಗೆ ಯಾವಾಗ ಅದನ್ನು ವಿಡಿಯೋ ಮಾಡ್ಬೇಕಂತೇಳಿ ಪ್ರೇರೇಪಿಸ್ತದೆ ನೋಡಿರಿ, ನಾನು ಆವಾಗಲೇ ಮಾಡ್ತೀನಿ. ಸೊ ಕ್ಯಾಮರಾ ಮುಂದ್ಗಡೆ ಕೆಲವ್ರು ನಂಗೆ ಸಪೋರ್ಟ್ ಮಾಡ್ತಾರೆ, ಇಲ್ಲ ಅನ್ನಂಗಿಲ್ಲ. ಆದ್ರೆ ನನಗೆ ಬ್ಯಾಕ್ ಸಪೋರ್ಟ್ ಅನ್ನೋರು ಇಲ್ಲ ಫ್ರೆಂಡ್ಸ. ಈ ಯೂಟ್ಯೂಬ್ಗೆ ಏನೇ ಇರಲ್ಲಕ್ಕ ಅದನ್ನು ನಾನೇ ನೋಡ್ಕೋಬೇಕು. ಎಲ್ಲನೂ ಕೂಡ ಟೈಟಲ್, ತಮ್ನೆಲ್ಲ, ಡಿಸ್ಕ್ರಿಪ್ಷನ್ ಬಾಕ್ಸ ಎಡಿಟ್ ಮಾಡದೇ ಇರ್ಬೋದು, ಎಲ್ಲನೂ ನಾನೇ ಮಾಡ್ಕೋಬೇಕು. ಜೊತೆಗೆ ನನಗೆ ಡಾಟಾ ಖಾಲಿ ಆದ್ರೂ ಕೂಡ ನಾನು ಡಾಟಾ ಪ್ಯಾಕ್ ನಾನೇ ಹೊಡ್ಕೋಬೇಕು, ರೀಚಾರ್ಜ್ ನಾನೇ ಮಾಡ್ಕೋಬೇಕು. ಸುಮಾರು ಯೂಟ್ಯೂಬ್ದಾಗ ಇರ್ತಾವ್ರಿ, ಬಟ್ ಅದು ತೆರೆ ಹಿಂದ್ಗಡೆ ಏನು ಕೆಲಸ ಇರ್ತಾ ಕಾಣಲ್ಲ. ಆ ತೆರೆ ಮುಂದ್ಗಡೆ ನಾವು ಏನು ಹಾಕ್ತೀವಿ, ಇಷ್ಟಿಷ್ಟೇ ಬಿಡು ಏನು ದೊಡ್ಡಾಗದ ನಂಗೆ ಕೆಲವ್ರಿಗೆ ಅನ್ನಿಸ್ಬೋದು. ಅಂತಾರೂ ನನಗೆ ನಿಂದೇನು ಆರಾಮ್ ಬಿಡು, ಹಿಂಗೆ ಮಾಡೋದು ಹಿಂಗೆ ಹಾಕದಂತೇಳಿ ಕಾಮನಾಗ ಅಂತಾರೆ. ಅದಕ್ಕೆ ಸಿಟ್ಟಿಗೂ ಬರಲ್ಲ ನಮ್ಮಮ್ಮಿ. ಅಂದ್ರೆ ಮನಸ್ಥಿತಿ ಮೇಲೆ ಡಿಪೆಂಡ್ ಆಗಿರ್ತೈತಿ ಆ ಮಾತಾಡುವಂಥ ಶೈಲಿ, ಆ ಮುಖದ ಭಾವನೆ. ಕೆಲವ್ರದ್ದು ಕಾಮನಾಗಿ ಮಾತಾಡೋರ್ದು ಬೇರೆ, ಹೊಟ್ಟೆ ಊರಿಂದ ಮಾತಾಡೋರ್ದು ಬೇರೆ, ಈ ಥರ ಎಲ್ಲ ಇರ್ತಾವೆ ನೋಡಿರಿ. ನೀವು ಅಬ್ಸರ್ವ್ ಮಾಡಿರ್ಬೋದು, ನಿಮಗೂ ಅನುಭವಕ್ಕೆ ಬಂದಿರ್ಬೋದು. ಕೆಲವ್ರು ಮಾತಾಡಿದ್ರು ಕೂಡ ಸೂಕ್ಷ್ಮವಾಗಿ ಮಾತಾಡ್ದಂಗೆ ಇರ್ತೈತಿ, ಬಟ್ ಮನ್ಸಿಗೆ ಭಾಳ ಪೆಟ್ಟಾಗಿಬಿಟ್ಟಿರ್ತೈತಿ. ಇನ್ನು ಕೆಲವರು ಸ್ವಲ್ಪ ರ್ಯಾಶಾಗಿ ಮಾತಾಡ್ದಂಗೆ ಇರ್ತಾರೆ. ಅದು ಏನು ಏನಂತಂದ್ರೆ ಆ ಮಾತಿನ ಒಂದು ಏನಂತೀರಿ ಅಂದ್ರೆ ಅದಕ್ಕೇನು ನೋವು ಕೂಡ ಆಗಿರಂಗಿಲ್ಲ. ಈ ಥರ ಇರ್ತಾವೆ. ಭಾಳ ಕೆಲವು ಸಲ ನಾನು ಭಾಳ ಸೂಕ್ಷ್ಮ ಆಗ್ಬಿಡ್ತದೆ ರೀ ಮನಸ್ಸು ಫ್ರೆಂಡ್ಸ. ಹಂಗಾಗಿ ಯಾರು ಬೇಡಪ್ಪ, ನಾನಾಯಿತು, ಮನೆ ಆಯಿತು, ಕೆಲಸ ಇದಿಷ್ಟೇ ಮಾಡ್ಕೊಂಡು ಹೋದ್ರಾಯ್ತು ಅನ್ನಂಗೂ ಮನಸ್ತೈತಿ. ಆದರೂ ನಾವು ಎಲ್ಲ ರೀತಿಯಿಂದನೂ ಹಚ್ಕೋತ ಬರ್ತೀವಿ ಮಂದಿನ, ಅದೇ ಥರ ನಡ್ಕೊಂಡು ಹೋಗ್ಬೇಕು ಅಂತ ಕೇಸಿನೂ ಅಂತ ಅನ್ನಿಸ್ತೈತೆ ನೋಡಿರಿ. ಹಿಂಗೆ ಚಿತ್ರ ವಿಚಿತ್ರ ವಿಚಾರಗಳು, ಭಾವನೆಗಳು ಬರ್ತಾನೆ ಹೋಗ್ತಿರ್ತಾವೆ ಕೆಲವು ಸಂದರ್ಭದೊಳಗೆ. ಹೆಂಗೆ ಬರ್ತಾ ಒಂದೊಂದು ದಿನ ಎದ್ದುಗುಟ್ಟನೆ ಎಷ್ಟು ಚೆನ್ನಾಗಿ ಹೋಗ್ತೈತಲ್ಲ, ದಿನ ಇಡೀ ಚಂದ ಹೋಗ್ತದೆ. ಕೆಲವು ಸಲ ಕಿರಿಕಿರಿ ಮಾಡಿಕೊಂಡು ಏನೋ ವಿಚಾರದೊಳಗೆ ಎದ್ದಿರ್ತೀವಿ, ಆ ದಿನವಿಡೀ ಮೂಡ್ ಅಪ್ಸೆಟ್ ಆದಂಗೂ ಅಂತ ಆಗಿರ್ತೈತಿ. ನೀವು ಯಾರಾದರೂ ಕೆಲವು ಸಲ ಮೂಡ ಏನೋ ಏನೂ ಇರಂಗಿಲ್ಲ ರೀ, ಏನೂ ಕಾರಣ ಇರಂಗಿಲ್ಲ, ಹಳೇದೇನಾದರೂ ನೆನ್ಪು ಬರ್ತಿರ್ತಾವ, ಯಾರಾದರೂ ಅಂದಿದ್ದು ನೆನ್ಪು ಬರ್ತಿರ್ತಾವ, ಆ ಕೆಟ್ಟಗಳಿಗೆ ನೆನ್ಪು ಮಾಡಿಕೊಂಡು ಸುಮ್ಮ ಸುಮ್ಮನೆ ಅಳು ಬರ್ತಿರ್ತೈತಿ ಅಂತ. ನಿಮ್ಗೆ ಆ ಥರ ಆದಾಗ ನೀವು ಅದನ್ನು ಯಾವ ಥರ ಫೇಸ್ ಮಾಡ್ತೀರಿ, ನೀವು ಏನು ಮಾಡ್ತೀರಿ ಅಂತೇಳಿ ಸಾಧ್ಯವಾದ್ರೆ ನೀವು ಅದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಯಾಕಂದ್ರೆ ನಮ್ಮ ಥರನೂ ಕೂಡ ಸಾಕಷ್ಟು ಜನರು ವಿಡಿಯೋ ನೋಡೋರು ಇರ್ತಾರೆ. ಹೆಣ್ಮಕ್ಳು ಎಲ್ಲ ಇದ್ದೂ ಕೂಡ ನೋವಲ್ಲಿ ಇರ್ತಾರೆ. ಕೆಲವು ಹೆಣ್ಮಕ್ಳು ನೋಡಿರಿ, ನನಗೆ ಜೊತೆಗೆ ಶೇರ್ ಮಾಡ್ಕೋತಾರೆ, ಫೋನ್ದಾಗಲಿ ನಂದು ಜಿಮೇಲ್ದಾಗೂ ಆಗಲಿ ಹಂಚ್ಕೊಂಡಿರ್ತಾರೆ. ಸೊ ಹಾಗಾಗಿ ನೀವು ಕಮೆಂಟ್ ಮಾಡಿ ತಿಳಿಸ್ರಿ, ಅಂಥವ್ರಿಗೂ ಹೆಲ್ಪ್ ಆಗ್ಬೋದು. ಸೊ ಈ ವಿಡಿಯೋದೊಳಗೆ ನಂಗೆ ವ್ಲಾಗ್ ಅದು ಏನು ಶೇರ್ ಮಾಡೋಕೊಳಕ್ಕೆ ಆಗಿಲ್ಲ ಫ್ರೆಂಡ್ಸ. ಏನೋ ಮನಸ್ಸಿನ ಭಾವನೆಗಳನ್ನ ಹೇಳ್ಕೊಬೇಕಂತ ಸಾಕಷ್ಟು ಅನ್ನಿಸ್ತೈತಿ. ಕೆಲವು ಸಾಧ್ಯ ಆಗೋದೇನೇ ಇಲ್ಲ. ಎಷ್ಟು ನಾವು ಮನಸ್ಸಿನಾಗ ಇಟ್ಕೊತೀವಿ ಒಂದಷ್ಟು ಭಾವನೆಗಳು ಅಷ್ಟೇ ನಮ್ಗೆ ಒಳ್ಳೇದಿರ್ತಾವೆ. ಅದನ್ನು ಓಪನ್ನಾಗಿ ಹೇಳಕ್ಕೆ ಹೋದ್ವಪ್ಪ ಅಂದ್ರೆ ಅದು ನಮ್ಗೇ ಒಳ್ಳೇದಲ್ಲ ಅಂತ ಹೇಳ್ತೀನಿ. ಸೊ ಟಾಪ್ ರೇಟ 200 ರೂಪಾಯಿ ನೋಡಿರಿ. ಬೆಸ್ಟಾ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಸೊ ಓಕೆ, ನೆಕ್ಸ್ಟ್ ಯಾವುದಾದ್ರೂ ವ್ಲಾಗ್ದೊಳಗೆ ನಿಮ್ಮ ಜೊತೆ ಸಿಗ್ತೀನಿ. ನನಗೆಲ್ಲರ ಒಳ್ಳೆ ಒಂದು ಅಭಿಪ್ರಾಯನ, ಒಂದು ನನಗೆ ಒಳ್ಳೇದಾಗಲಿ ಅಂತ ಯಾರೆಲ್ಲ ಮನಸ್ಸು ಇಟ್ಕೊಂಡಿರಿ, ಯಾರೆಲ್ಲ ನನಗೆ ಬ್ಲೆಸ್ಸಿಂಗ್ಸ್ ಕೊಡತ್ತೀರಿ, ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ನಿಮ್ಮ ಪ್ರೀತಿ ಪ್ರೋತ್ಸಾಹ ನನ್ನ ಮ್ಯಾಗ ಇದೇ ಥರ ಇರಲಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಆದಷ್ಟು ಯಾವುದಾದ್ರೂ ಒಂದಾದ್ರೂ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಅದನ್ನ ಶೇರ್ ಮಾಡೋದ್ರ ಮುಖಾಂತರ ನಮಗೆ ಸಪೋರ್ಟ್ ಮಾಡ್ತೀರಿ ಅಂತ ಅಂದ್ಕೊಂಡೀನಿ. ಮತ್ತು ನೆಕ್ಸ್ಟ್ ವ್ಲಾಗ್ದೊಳಗೆ ಸಿಗ್ತೀನಿ. ಧನ್ಯವಾದಗಳು ನಿಮ್ಮ ಒಂದು ಕ್ವಾಲಿಟಿ ಟೈಮನ್ನು ಈ ವಿಡಿಯೋಗೆ ಕೊಟ್ಟಿರೋದಕ್ಕೆ. So bye.